ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವು ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬೆಳ್ಳಿ ಪಾತ್ರೆಗಳು ಅಥವಾ ಪೂಜೆ ಪಾತ್ರೆಗಳನ್ನ ಹೇಗೆ ಈಸಿಯಾಗಿ ತೊಳ್ಕೊಬೋದು ಅಂತ ಹೇಳ್ಬಿಟ್ಟು ಒಂದೊಂದು ಟ್ರಿಕ್ಕು ನಾನು ಟ್ರೈ ಮಾಡಿದ್ದೀನಿ, ಅದು ವರ್ಕ್ ಆಗಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ನೋಡಿ, ಅದು ಪಂಚಪಾತ್ರೆಗೆ ಸ್ವಲ್ಪ ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೀನಿ, ಸಿಂಕೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಏನು ಮಾಡೋದು, ಬೇರೆ ಕಡೆ ಜಾಗ ಇಲ್ಲ ನಮಗೆ, ನಾನು ರೆಂಟೆಡ್ ಹೌಸು, ಹಾಗಾಗಿ ಸಿಂಕಲ್ಲೇ ವಾಶ್ ಮಾಡ್ಕೋಬೇಕು. ಫಸ್ಟು ಸ್ವಲ್ಪ ಹುಣಸೆಹಣ್ಣು, ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಂಥ ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೀನಿ ನೀರಲ್ಲಿ. ಆಮೇಲೆ ಎಲ್ಲದನ್ನು ತೆಗೆದು ಗಂಧ ಕುಂಕುಮ ಎಲ್ಲ ಹಚ್ಚಿರ್ತೀವಲ್ಲ, ಅದನ್ನು ತೊಳ್ಕೊತಿದ್ದೀನಿ. ಗಂಧ ಹಚ್ಕೊಂಡು ಆಮೇಲೆ ಕುಂಕುಮ ಹಚ್ಕೊಂಡ್ರೆ ಅದೊಂದು ಈಸಿ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಜೊತೆಗೆ ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಈಸಿ. ಹಾಗಾಗಿ ನೋಡಿ, ಇದನ್ನು ಟಿಶ್ಯೂನಲ್ಲಿ ದೀಪದಲ್ಲಿ ಎಣ್ಣೆದು ಜಿಡ್ಡೆಲ್ಲ ಇರುತ್ತಲ್ಲ, ಬತ್ತಿ ಎಲ್ಲ ತೆಗೆದ್ಬಿಟ್ಟು ಟಿಶ್ಯೂಲಿ ಒರೆಸ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಟಿಶ್ಯೂ ಇಲ್ಲ ಅಂತಂದರೆ ನ್ಯೂಸ್ ಪೇಪರ್ ಅಂತೂ ಇದ್ದೇ ಇರುತ್ತೆ ಮನೇಲಿ, ಆ ನ್ಯೂಸ್ ಪೇಪರಲ್ಲಿ ಕ್ಲೀನ್ ಮಾಡ್ಕೊಳ್ಳೋದು. ಕುಂಕುಮದ ಬಟ್ಲು ಮತ್ತು ದೀಪ ಎರಡೂ ಅರ್ಧ ಅಲ್ಲೇ ಕೆಲಸ ಮುಗ್ದೋಗುತ್ತೆ ನಮ್ಮದು. ನೀರು ಹಾಕ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಜಿಡ್ಡು ಜಿಡ್ಡು ಹೋಗಲ್ಲ. ಹಾಗಾಗಿ ಇದು ಒಂದು ಅರ್ಧ ನಿಂಬೆಹಣ್ಣ ರಸ ಹಿಂಡ್ಕೋತಾ ಇದ್ದೀನಿ. ಇದು ಒಣಗೋಗಿದೆ ಸ್ವಲ್ಪ, ನನ್ನ ಮಗನಿಗೆ ಹೇಳಿದ್ದೆ ತಂದಿಡು ಅಂತ, ತಂದಿರಲಿಲ್ಲ. ಅದಕ್ಕೇ ಸ್ವಲ್ಪ ಸಬೀನ ಪುಡಿನ ಕಲಸಿಟ್ಕೋತಾ ಇದ್ದೀನಿ ನಾನು. ಇಷ್ಟೇ ಈ ಟ್ರಿಕ್ಕಲ್ಲೇ ನಾನು ಮೊದಲು ಹುಣ್ಸೆಹಣ್ಣು ಹಚ್ಚಿಟ್ಕೊಂಬಿಟ್ರೆ ಆಮೇಲೆ ತೊಳ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಮಾಮೂಲಿ ಸ್ಟೀಲ್ ಪಾತ್ರೆ ತೊಳ್ಕೊಳ್ಳೋ ಥರನೇ ತೊಳ್ಕೊಬೋದು, ತೀರಾ ಏನು ಕಷ್ಟ ಅನಿಸಲ್ಲ, ಉಜ್ಜೋದು ತಿಕ್ಕೋದು ಏನಿರಲ್ಲ. ಆದರೆ ಫಸ್ಟ್ ಹುಣ್ಸೆಹಣ್ಣು ಹಚ್ಚಿಟ್ಕೊಂಬಿಡ್ತೀನಿ ಹಿತ್ತಾಳೆದು, ಅದೇನು ಜಾಸ್ತಿ ಇಲ್ಲ, ಎರಡೂ ನನ್ನ ಹತ್ರ ಈಕ್ವಲ್ ಆಗೇ ಇದೆ. ಬೆಳ್ಳಿ ಪಾತ್ರೆನೂ ಫುಲ್ ಇಲ್ಲ, ಹಿತ್ತಾಳೆ ಪಾತ್ರೆನೂ ಫುಲ್ ಇಲ್ಲ, ಆ ಥರ ಅರ್ಧ ಬರ್ಧ ಒಂದೊಂದು ಸ್ವಲ್ಪ ದೊಡ್ಡದಾಗಿ ತೊಗೊಳ್ಳೋದು. ಈ ಥರ ಸಾಫ್ಟ್ ಬ್ರಷಲ್ಲಾದರೂ ತೊಳಿಬೋದು, ಅಥವಾ ನಿಂಬೆಹಣ್ಣು ಹಸಿದಿತ್ತು ಅಂದರೆ ನಾವು ನಿಂಬೆಹಣ್ಣು ಸಿಪ್ಪೆನಲ್ಲೇ ಸಬೀನಾ ಪೌಡ್ರನ್ನ ಕಲಸಿಟ್ಕೊಂಡಿದ್ವಲ್ಲ, ಅದನ್ನು ಹಚ್ಕೊಂಡು ಹಚ್ಕೊಂಡು ತೊಳ್ಕೋದು. ನಂಗೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು, ನಾ ಬೇಗ ಪೂಜೆ ಮಾಡ್ಕೊಂಡು ಲ್ಯಾಬಿಗೆ ಬೇರೆ ಹೋಗಬೇಕಿತ್ತು, ಹಾಗಾಗಿ ತೊಳ್ಕೊತಿದ್ದೀನಿ. ನನಗೆ ಒಂದಿನ ಮುಂಚೆನೇ ತೊಳೆದಿಟ್ಕೊಂಡು ಪೂಜೆ ಮಾಡ್ಕೊಳ್ಳೋದು ಅದೆಲ್ಲ ಅಭ್ಯಾಸ ಇಲ್ಲ. ಏನಿದ್ರು ಬೆಳಗ್ಗೆ ಎದ್ದು ಸ್ನಾನ ಮಾಡಿ, ಮನೆ ಕ್ಲೀನ್ ಮಾಡಿ ಸ್ನಾನ ಮಾಡಿ ಆಮೇಲೇ ನಾನು ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಹಾಗಾಗಿ ಬೇಗ ಬೇಗ ತೊಳ್ಕೊತಾ ಇದ್ದೀನಿ. ಇಷ್ಟೇ ನೋಡಿ, ಸ್ಟೀಲ್ ಕಪ್ ತೊಳೆದಷ್ಟು ಈಸಿಯಾಗಿ ತೊಳ್ಕೊಬೋದು. ಯಾಕೆ ಅಂದರೆ ಅರ್ಧ ಎಣ್ಣೆ ಜಿಡ್ಡಿಂದು ಅದೆಲ್ಲ ಮೊದಲೇ ಸ್ವಲ್ಪ ಪೇಪರಲ್ಲಿ ತೆಗೆಯೋದ್ರಿಂದ ನಮಗೆ ತೊಳೆಯೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಬೇಕಾದರೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಹೆಲ್ಪ್ ಆಗ್ಬೋದು. ಒಂದು ಗಂಟೆಗಟ್ಟಲೆ ಉಜ್ಕೊಂಡು ಕೂರಂಗೆ ಇರಲ್ಲ, ಜಿಡ್ಡೆಲ್ಲ ಬೇಗ ಹೊಟ್ಟೋಗುತ್ತೆ. ಮತ್ತು ಕಪ್ಪು ಕಲೆನೂ ಅಷ್ಟೇ, ನಿಂಬೆಹಣ್ಣು ಹಾಕಿರೋದ್ರಿಂದ ಹುಳಿ ಇರೋದ್ರಿಂದ ಬೇಗ ಹೊಟ್ಟೋಗುತ್ತೆ. ನಿಮಗೆ ನಿಂಬೆಹಣ್ಣು ಸಿಗಲಿಲ್ಲ ಅಂದರೆ ಹುಣ್ಸೆಹಣ್ಣು ನೆನೆಸಿರ್ತೀವಲ್ಲ ನಾವು, ಅದೇ ಗೊಜ್ಜು ಥರ ಇರುತ್ತಲ್ಲ, ಅದರಲ್ಲೇ ನೀವು ಹುಣಸೆ ಹುಳಿನಲ್ಲೇ ಕಲಸ್ಕೊಬೋದು. ನಂಗೆ ನಿಂಬೆಹಣ್ಣು ಒಂದು ಅರ್ಧ ಇತ್ತು, ನನ್ನ ಮಗಂಗೆ ಹೇಳಿದ್ದೆ ತೊಗೊಂಬ ಅಂತ, ಅವ್ನು ಮರೆತ್ಬಿಟ್ಟಿದ್ದ. ಅರ್ಧ ನಿಂಬೆಹಣ್ಣಲ್ಲೇ ನಾನು ಯೂಸ್ ಮಾಡ್ಕೊಂಡು ಅದನ್ನೇ ತೊಳ್ಕೊಂಡೆ. ಅಂದರೆ ಆಯಿತು, ಸ್ವಲ್ಪ ಇನ್ನೇನು ಮಾಡೋಕ್ಕಾಗಲ್ಲ. ಸಣ್ಣ ಸಣ್ಣ ವಿಗ್ರಹ ಎಲ್ಲ ನಾನು ಟೂತ್ ಬ್ರಷ್ ಯೂಸ್ ಮಾಡ್ಕೊಂಡು ತೊಳ್ಕೊತೀನಿ. ಇದಕ್ಕೆ ಸಾಫ್ಟ್ ಬ್ರಷು ಅಥವಾ ತೆಂಗಿನಕಾಯ್ದು ನಾರು ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನನ್ನ ಹತ್ರ ಇರಲಿಲ್ಲ, ಮೊದಲೆಲ್ಲ ಪಾತ್ರೆ ತೊಳಿತಾ ಇದ್ರಲ್ಲ ನಾವು ಅಮ್ಮಂದ್ರೆಲ್ಲ, ಆ ಥರ ನಾರು ತೆಂಗಿನ ನಾರಲ್ಲಿ ತೊಳೆದ್ರೆ ಇನ್ನೂ ಬೇಗ ಕ್ಲೀನ್ ಆಗುತ್ತೆ, ಈಸಿಯಾಗಿ ಕ್ಲೀನ್ ಆಗುತ್ತೆ. ನಾನು ಸ್ವಲ್ಪ ರಂಗೋಲಿ ಪುಡಿನೂ ಹಾಕ್ಕೋತಾ ಇದ್ದೀನಿ.
ಕೈಗೆ ಇದಷ್ಟೇ ಹಿತ್ತಾಳೆ ಪಾತ್ರೆಗಷ್ಟೇ ರಂಗೋಲಿ ಪುಡಿಗೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ನಾನು ಹಾಕ್ಕೊಂಡ್ರೆ ಬೆಳ್ಳಿ ಪಾತ್ರೆಗಳಿಗೆ ಸ್ಕ್ರ್ಯಾಚ್ ಆಗಿಬಿಡುತ್ತೆ, ಅವಾಗ ಚೆನ್ನಾಗಿರಲ್ಲ. ಹಾಗಾಗಿ ಅದಕ್ಕೆ ಬರೀ ಸಬೀನ ಕಲಿಸ್ಕೊಂಡಿದ್ದೆ. ಈ ಹಿತ್ತಾಳೆ ಪಾತ್ರೆಗೆ ಸ್ವಲ್ಪ ರಂಗೋಲಿ ಪುಡಿ ಹಾಕ್ಕೊಂಡು ಉಜ್ಕೋತೀನಿ, ಆವಾಗ ಸ್ವಲ್ಪ ಶೈನ್ ಬರುತ್ತೆ ಅಂತ ಅಂದ್ಬಿಟ್ಟು. ನೀವು ಅದಕ್ಕೆ ಮಿಕ್ಸ್ ಮಾಡಿಕೊಂಡ್ರು ಮಾಡ್ಕೋಬೋದು. ನನ್ನ ಹತ್ರ ನಿಂಬೆ ಹುಳಿ ಕಡಿಮೆ ಇತ್ತಲ್ಲ, ಹಾಗಾಗಿ ಅದು ಸಬೀನೂ ಕಡಿಮೆ ಕಲಿಸ್ಕೊಂಡಿದ್ದೆ. ಹಾಗಾಗಿ ನಾನು ಸ್ವಲ್ಪ ರಂಗೋಲಿನೂ ಯೂಸ್ ಮಾಡ್ಕೊಂಡು ತೊಳ್ಕೊಂಡೆ. ನೋಡಿ, ಇಷ್ಟೇ ಒಂದು ಬಟ್ಟೆ ಹಾಕ್ಕೊಂಡಿದ್ದೀನಿ, ಅದ್ರ ಮೇಲೆ ಎಲ್ಲ ತೊಳೆದು ತೋರಿಸ್ತೀನಿ ನೋಡಿ ದೀಪ ಹೇಗೆ ಚೇಂಜ್ ಆಗಿದೆ ಅಂತ ಅಂದ್ಬಿಟ್ಟು. ನೀವೇ ನೋಡ್ಬೋದು, ನಿಮ್ಮನೆ ಪಾತ್ರೆನೇ ಬಿಫೋರ್ ಆಫ್ಟರ್ ನೀವೇ ನೋಡ್ಕೋಬೋದು ಬೇಕಾದರೆ. ಆ ಬತ್ತಿ ಹಾಕಿರ್ತೀವಲ್ಲ, ಅಲ್ಲೆಲ್ಲ ಕಪ್ಪಗಾಗಿರುತ್ತಲ್ಲ, ಅದು ಅಷ್ಟೇ ಈಸಿಯಾಗಿ ಹೋಗುತ್ತೆ. ನಾವು ಕಷ್ಟಪಟ್ಟು ಉಜ್ಜಬೇಕು ಅನ್ನೋದೇ ಇರಲ್ಲ. ನಾನು ವಾರಕ್ಕೆ ಒಂದ್ಸಲ ಅಷ್ಟೇ ತೊಳ್ಕೊಳ್ಳೋದು, ನಂಗೆ ಟೈಮೂ ಸಿಕ್ಕಲ್ಲ. ನಾನು ಗುರುವಾರ ಮಾತ್ರ ದೇವ್ರ ಪಾತ್ರೆ ತೊಳ್ಕೊಳ್ಳೋದು, ಶನಿವಾರನೂ ಟೈಮ್ ಆಗಲ್ಲ ಮತ್ತು ಸೋಮವಾರನೂ ಟೈಮ್ ಆಗಲ್ಲ. ನಾನು ಮೊದಲು ವಾರದಲ್ಲಿ 3 ದಿನ ತೊಳ್ಕೊತಿದ್ದೆ. ಈಗ ಇದು ಈಸಿ ಟ್ರಿಕ್ಕು, ವರ್ಕ್ ಹೋಗೋರಿಗೆಲ್ಲ ಇದು ಈಸಿ, ಬೇಗ ಪೂಜೆ ಮಾಡ್ಕೊಳ್ಳೋದಕ್ಕೆಲ್ಲ. ಈ ಪೂಜೆ ಪಾತ್ರೆ ತೊಳೆಯೋದು ಅಂದರೆ ಅವ್ರಿಗೆ ಸ್ವಲ್ಪ ತಲೆನೋವಿರುತ್ತೆ ವಾರದ ದಿನ ಎಲ್ಲ ಹೆಂಗಪ್ಪ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಕೊಳ್ಳೋದು ಅಂದರೆ ಬೇಕು ಅಂತ ಎಲ್ಲ ಜೋಡಿಸ್ಕೊಂಬಿಟ್ಟಿರ್ತೀವಲ್ಲ, ಪೂಜೆ ಪಾತ್ರೆ ಒಂದಿಲ್ಲ ಅಂದರೆ ಆಗಲ್ಲ, ಎಲ್ಲದನ್ನು ಜೋಡಿಸ್ಕೊಬಿಟ್ಟಿರ್ತೀವಿ. ಅದು ತೊಳೆಯುವಾಗ ಗೊತ್ತಾಗುತ್ತೆ ಯಾಕೆ ಇಷ್ಟೊಂದು ತೊಗೊಂಡ್ವಿ, 2 ದೀಪ ಇದ್ದರೆ ಸಾಕಾಗ್ತಿತ್ತು ಅಂತ. ಆದರೆ ಈ ಥರ ಮಾಡಿ ನೋಡಿ, ನಿಮಗೂ ಈಸಿ ಅಂತ ಅನಿಸುತ್ತೆ. ಇವತ್ತು ಹೋಳಿ ಹುಣ್ಣಿಮೆ ಇತ್ತು, ಅವತ್ತು ನಾನು ಗುರುವಾರದ್ದಿದ್ದು ವ್ಲಾಗು. ರಾಯರ ಮಠಕ್ಕೂ ಹೋಗಿದ್ದೆ. ಎಲ್ರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಲೇಟಾಗಿ ಹೇಳ್ತಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಅವತ್ತು ನಾನು ಮಠಕ್ಕೂ ಹೋಗಿದ್ದೆ, ಚೆನ್ನಾಗಿತ್ತು ಪೂಜೆ ಎಲ್ಲ. ನೋಡಿ, ಈಗ ವಿಗ್ರಹನ ಬ್ರಷಲ್ಲಿ, ಟೂತ್ ಬ್ರಷ್ ಅದು ಹೊಸದು ಪೂಜೆ ಪಾತ್ರೆ ತೊಳೆಯೋದಕ್ಕೆ ಅಂತಲೇ ಇಟ್ಕೊಂಡಿರೋದು, ಅದರಲ್ಲಿ ನಾನು ವಾಶ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಬೇಗ ಆಗುತ್ತೆ ಗೊತ್ತಾ, ಇಷ್ಟು ಪಾತ್ರೆನ ನಾನು ಬೇಗ ಒಂದು 10 ನಿಮಿಷಕ್ಕೆಲ್ಲ ತೊಳ್ಕೊಂಬಿಡ್ತೀನಿ. ಅದೇ ಮೊದಲೆಲ್ಲ ಕಾಲು ಗಂಟೆ 20 ನಿಮಿಷ ಆಗೋಗ್ತಿತ್ತು. ಈಗ ಒಂದು 5-10 ನಿಮಿಷ ಸೇವ್ ಆಗುತ್ತೆ. ಆ ಕೆಲಸ ಇದರಲ್ಲಿ ಬೇರೆ ಕೆಲಸ ಮಾಡ್ಕೋಬೋದು. ಅದಕ್ಕೇ ಗಂಧ ಕುಂಕುಮ ಹಚ್ಕೊಂಬಿಟ್ರೆ, ಗಂಧ ಹಚ್ಕೊಂಡು ನೀವು ಕುಂಕುಮ ಹಚ್ಕೊಳ್ಳೋದ್ರಿಂದ ತೊಳೆಯುವಾಗಲೂ ಈಸಿ ಆಗುತ್ತೆ ಮತ್ತು ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ಪೂಜೆ ಪಾತ್ರೆ ಆಗಲಿ ವಿಗ್ರಹ ಆಗಲಿ ಎಲ್ಲದು ಗಂಧನೇ ಇಟ್ಕೊಳ್ಳಿ, ಗಂಧ ಇಟ್ಕೊಂಡು ಪೂಜೆ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಕೃಷ್ಣನ ವಿಗ್ರಹ ಎಷ್ಟು ಪಳಪಳ ಅಂತ ಹೊಳಿತಾ ಇದೆ ಅಲ್ವಾ. ನಾನು ರಾಧಾಕೃಷ್ಣ ವಿಗ್ರಹ ಒಂದು ಇಟ್ಕೊಂಡಿದ್ದೀನಿ. ಹಾಗೆ ಅದು ಸಿಡ್ದಿರುತ್ತಲ್ಲ ಹುಣಸೆಹಣ್ಣು ಮತ್ತು ಸಬೀನ ಅದೆಲ್ಲ ಸಿಡ್ದಿರುತ್ತಲ್ಲ, ಅದನ್ನು ಹಾಗೆ ಆವಾಗಲೇ ಒರೆಸ್ಕೊಂಬಿಡ್ತೀನಿ. ಇಲ್ಲಾಂದರೆ ಅದು ಬೆಳ್ಳು ಬೆಳ್ಳಗೆ ಅಸಹ್ಯ ಕಾಣುತ್ತೆ ಟೈಲ್ಸ್ ಎಲ್ಲ. ನೋಡಿ, ಸ್ವಂತ ಮನೆ ಆಗಲಿ ಬಾಡಿಗೆ ಮನೆ ಆಗಲಿ, ನಾವಿರೋ ಮನೆ ನಮ್ಮದು, ನಾವು ಕ್ಲೀನಾಗಿ ಇಟ್ಕೋಬೇಕು, ಅದು ನಮ್ಮ ಕರ್ತವ್ಯ. ಓನರ್ ಕೊಟ್ಟಿದ್ದಾರೆ ಅಂದ ತಕ್ಷಣ ನಾವು ಹಾಳು ಮಾಡಿಕೊಡ್ಬಾರ್ದು ಅಲ್ವಾ. ನಮ್ಗೆ ಹೇಗೆ ಅನುಕೂಲ ಆಗುತ್ತೋ ಹಂಗೆ ಯೂಸ್ ಮಾಡಿ ಬಿಟ್ಟೋಗ್ಬಾರ್ದು. ಹಾಗೆ ಇದನ್ನು ಪೂಜೆ ಪಾತ್ರೆಗಳನ್ನೂ ಅಷ್ಟೇ ಒಂದು ಮಡಿ ಬಟ್ಟೆ ತೊಗೊಂಡು ನೀರೆಲ್ಲ ಒರೆಸ್ಕೊಂಬಿಟ್ರೆ ಬೇಗ ಕ್ಲೀನ್ ಆಗುತ್ತೆ. ನೋಡಿ, ದೀಪ ಎಷ್ಟು ಪಳಪಳ ಅಂತ ಹೊಳಿತಾ ಇದೆ ಅಲ್ವಾ. ಆವಾಗಲೇ ನಾನು ತೋರಿಸಿದ ಪೂಜೆ ಪಾತ್ರೆಗೂ ಇವಾಗಲೂ ನೀವೇ ನೋಡಿ. ಹಿಂಗೆ ನನ್ನ ಗಂಧ ಕುಂಕುಮ ಎಲ್ಲ ಇಟ್ಕೊಂಡು ಪೂಜೆ ಮಾಡ್ಕೊಂಡಿದ್ದೀನಿ. ಟೈಮ್ ಆಗಿಬಿಟ್ಟಿತ್ತು, ಹಾಗಾಗಿ ಅದೆಲ್ಲ ನಾನು ರೆಕಾರ್ಡ್ ಮಾಡ್ಕೊಳ್ಳಿಲ್ಲ. ಬೇಗ ಪೂಜೆ ಮಾಡ್ಕೋಬೇಕಾಗಿತ್ತು, ಇನ್ನು ತಿಂಡಿ ಅಡುಗೆ ಎಲ್ಲ ರೆಡಿ ಮಾಡಬೇಕಾಗಿತ್ತು. ನಾನು ಪೂಜೆ ಮಾಡೋ ಅಷ್ಟೊತ್ತಿಗೆ 6 ಗಂಟೆ ಆಗೋಯ್ತು. ಇನ್ನು ಸೂರ್ಯ ಉದಯ ಆಗಿಲ್ಲ, ಚಂದ್ರ ಇತ್ತು. ಅದೇ ನಾನು ನಿಮಗೆ ತೋರಿಸ್ತೀನಿ ಅಷ್ಟೇ. ಇವತ್ತು ಸೀರೆ ಹಾಕ್ಕೊಳ್ಳೋಣ ಅಂತ. ನಾನು ಯಾವಾಗಲೂ ಗುರುವಾರ ಸೀರೆನೇ ಹಾಕ್ಕೊಳ್ಳೋದು ಮಠಕ್ಕೆ ಹೋಗೋದ್ರಿಂದ. ಸಿಂಪಲ್ಲಾಗಿ ಇದೊಂದು ಕಾಟನ್ ಸ್ಯಾರಿ ಮತ್ತು ಇದು ಬ್ಲೌಸು ನಾನು ಎಕ್ಸ್ಟ್ರಾ ಸ್ಟಿಚ್ ಮಾಡಿಸ್ಕೊಂಡಿರೋದು. ಬೇಕು ಅಂದರೆ ನಿಮಗೆ ಡಿಸೈನ್ ಹಾಕ್ತೀನಿ. ರಾಯರಿಗೆಲ್ಲರೂ ಕೈ ಮುಕ್ಕೊಳ್ರಿ, ರಾಯರು ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ ಅಂತ ಆಶೀರ್ವಾದ ಮಾಡಲಿ.
ಇಲ್ಲ ಬಿಡಕ್ಕ, ಇವಾಗ ನಂಗೆ ಸೇಮ್ ಆಗುತ್ತಪ್ಪ.
ಅದಾದಮೇಲೆ ಟೈಲರ್ ಶಾಪ್ಗೆ ಹೋಗಿದ್ದೆ, ಅದೊಂದು ವಿಡಿಯೋ ಇದೆ ನೋಡಿ.
ಹೇಗಾದ್ರೂ ಬ್ಯಾಕ್ ಡಿಸೈನ್ ಬಗ್ಗೆ ಮಾತಾಡ್ತಿಲ್ಲ ನಾನು. ಸ್ಕ್ವೇರು ರೌಂಡ್ ಯಾವ್ದಾರು ತಗೋ, ಜಿಪ್ ಆ್ಯಡ್ ಮಾಡು. ಮತ್ತೆ ಇದು ಏನ್ ಗೊತ್ತಾ, ಎರಡೂನು.
ಸರಿನಾ? Boat neck.
Boat neck, back zip.
Back zip ಮತ್ತೇನು ಇಲ್ಲ ಡೌಟು ನಾನು ಹೇಳ್ತೀನಿ ಅಕ್ಕ. ಫ್ರಂಟ್ ಮಾಮೂಲಿ ಬೋಟ್ ನೆಕ್ಕು, ಬ್ಯಾಕ್ ಇದೇ ಥರ ಸ್ಟಿಪ್ ತೊಗೊಂಡಿದ್ದೀನಿ. ಬ್ಯಾಕ್ ಜಿಪ್ ಬರುತ್ತೆ ಇದಕ್ಕೆ, ಓಕೆನಾ? ಉದ್ದ ಎಷ್ಟು ಬರ್ತಲ್ಲ ಇದೇ ಫಿಟ್ಟಿಂಗ್ ಎಲ್ಲ.
ಸೇಮ್.
Okay, done.
ಬೇಕಾದ್ರೆ ಚೂರ್ ಲೂಸ್ ಇಟ್ರು ಪರವಾಗಿಲ್ಲ, ಟೈಟ್ ಹ್ಮ್ ಚೂರು ಅರ್ಧ ಅರ್ಧ ಇಂಚ್ ಲೂಸ್ ಆದ್ರೂ ಪರವಾಗಿಲ್ಲ.
ಪಾಯಿಂಟ್ ಲೂಸ್ ತೊಗೊಳೋಣ, ಏನು ತೊಂದರೆ ಇಲ್ಲ. ಬೇಕಾದ್ರೆ ಟೈಟ್ ಮಾಡೋಣ. ಆ ಬ್ಲೌಸು ಕೊಟ್ಟು ಕಳಿಸಿ, ಸರಿನಾ? ನಾನು ಭಾನುವಾರ ನಾನು ಫ್ರೀ ಆಗಿರ್ತೀನಲ್ಲ, ಮಾಡ್ತೀನಿ.
ಆಯ್ತು ಸ್ವಾಮಿ, ಆಯ್ತು ಆಯ್ತು ಗುರು, ಅದೇನು ಅದು ಮನೇಲಿ ಬಿಟ್ಟು ಬಂದೆ.
ನಾನು ಇವತ್ತು ತಂದಿರ್ತೀರ ಅನ್ಕೊಂಡಿದ್ದೆ.
ಇದನ್ನ ತಂದಿಟ್ಟು ಒಂದ್ ವಾರ ಆಗಿತ್ತು ಲ್ಯಾಬಿಗೆ.
ಸರಿ, ಕೊಟ್ಟು ಕಳಿಸಿ.
ಇಲ್ಲಿ ನಾನೊಂದ್ ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೋಬೇಕಾಗಿತ್ತು, ಎರಡು ಆಗುತ್ತೆ ಅಂತ ಬಂದೆ ಅಷ್ಟೇ. ಏನೂ ಹೇಳಲ್ಲ.
ಇದಕ್ಕೆ ಹೆಂಗ್ ತಗೊಳ್ಳಕ? ಮಾಮೂಲಿ ಶರ್ಟ್ ತಗೊಳ್ಳ, ಬೋಟ್ ನೆಕ್ ತಗೊಳ್ಳ?
ಬೋಟ್ ನೆಕ್ಕೆ ಮಾಡು ಮೂರು.
ಬೋಟ್ ನೆಕ್ಕಲ್ಲ, ಮೂರು ಬೋಟ್ ನೆಕ್ಕನಾ? ಬೋಟ್ ನೆಕ್ಕಲ್ಲಿ ಫ್ರಂಟ್ ಬ್ರಾಡ್ ಬರಲ್ಲಕ್ಕ?
ಬೇಡ, ಬ್ರಾಡ್ ಬೇಡ.
ಜಾಸ್ತಿ ಬಂದ್ರೆ ಹಾಕೊಳಕ್ ಕಾಣುತ್ತೆ, ಸಾಕಾಣಲ್ಲ.
ನನಗ್ ಬ್ರಾಡ್ ಬೇಡ ಫ್ರಂಟ್.
ಒಟ್ಟು ಬ್ಯಾಕ್ ಡೀಪ್ ಬರ್ಲಿ ಅಲ್ವಾ? ಇಲ್ಲಿ ಡಿಟೋ ಹಿಂಗೆ ಬರ್ಲಿ, ಬ್ರಾಡ್ ಹಿಂಗೆ.
ಬ್ಯಾಕ್ ಡೀಪ್ ಇದ್ರು ಹಾಕೋಬೋದೇನು.
ಇದರಲ್ಲೇ ನೆಕ್ಸ್ಟ್ ಬೇರೆ ಬೇರೆ ತರ ಅಷ್ಟೇ ಅಲ್ವಾ? ಓಕೆ.
ಫ್ರಂಟು ಬ್ರಾಡ್ ಬೇಡ.
ಅದಕ್ಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ.
ಇದು ಫೇಸ್ ಸಮೇತ ಮಾಡ್ಕೊಂತೀನಿ
ಇಲ್ಲ ಅಕ್ಕ, ನೆನಪಿದೆ.
ನೋಡಿ.
ಇನ್ಮೇಲೆ ಹಂಗಾಗಲ್ಲ ಬಿಡಿ. ಬ್ಲೌಸ್ ಆಗಿರ್ಬೋದು, ನಿಮ್ಗೆ ಕೇಳ್ಕೊಂಡು ನೆಕ್ಸ್ಟ್ ಪೈಪಿಂಗು, ಕಪ್ಸು, ಪ್ಯಾಡ್ ಎಲ್ಲ ತಗೊಂಡೆ ಆಮೇಲೆ ನಿಮ್ಗೆ ತಗೊಂಡು ಬೇರೆ ಮಾಡ್ಬಿಟ್ಟು ನಿಮ್ಗೆ ಅಮೌಂಟ್.
ನೀನ್ ಬೇರೆ ಯಾರಿಗಾದ್ರೂ ಅಷ್ಟೇ, ನೀನೇ ಮಾಡಿ ನೋಡ್ಬೇಕಾದ್ರೆ ಅದೆಷ್ಟು ಲುಕ್. ನೀನು ನಾನು ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿದ್ದೀನಲ್ಲ, ಅದನ್ನ ಅಬ್ಸರ್ವ್ ಮಾಡು ನೋಡು, ನಿನ್ಗೆ ಗೊತ್ತಾಗುತ್ತೆ. ಪೈಪಿಂಗ್ ಕೊಟ್ಟಿರೋದಕ್ಕೆ ಆ ಲುಕ್ಕೇ ಚೇಂಜ್ ಆಗಿದೆ ಗೊತ್ತಾ? ಇದು ಅಷ್ಟೇ, ಇದು ಕ್ಲಾತ್ ನಾನು ಕೊಟ್ಟು.
ನೋಡಿದ್ರಲ್ಲ, ನಂದು ಒಂದು ಇದ್ದಿದ್ದೆ ಕಾನ್ವರ್ಸೇಷನ್ ನಡೀತಾನೆ ಇತ್ತು. ಒಂದು ಸ್ವಲ್ಪ ಒಂದು ಎಡವಟ್ಟು ಮಾಡಿದ್ದೆ, ಅದಕ್ಕೆ ಕ್ಲಾಸ್ ತೊಗೋತಿದ್ದೆ ಅಷ್ಟೇ. ಇಷ್ಟೇ. Thank you for watching. Please ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.